RCB ಬಗ್ಗೆ ಮಾತಾಡ್ದಾರ ತಲೆಯಾಗ ನಾನು ಅನ್ನಂಗಿಲ್ರಪ್ಪ, ಅನ್ನಂಗಿಲ್ಲ. ಒಗಿ ಮಾಮ. ಹುಡುಗಿ ನೀ ಸಣ್ಣಾಕಿ, ನಿನಗಿನ ಪ್ಯಾಚ.
ನೀಯದಿ ಚಂದನ ಗೊಂಬಿ,
ಹುಡುಗಿ ನೀ ಸಣ್ಣಾಕಿ,
ಸ್ವಲ್ಪ ಎತ್ತ ಒಳಗಿ,
ಎತ್ತಿ ತೋರಿಸ ತಾಳೋ ಗಗರಿ, ಹರೆಯದ ಹುಡುಗರು ಹೌಹಾರಿ.
ತೊಗಲು ಜಾತ್ರಿ ಮಾಡೋನು ಕಾತ್ರಿ.
ಸಿದ್ದಾಪುರ ಜಾತ್ರಿ ಬಂದೈತಿ ಕಾತ್ರಿ, ಬಂದಿಲ್ಲೋ ನೀ ರಾತ್ರಿ. ಸಿದ್ದಾಪುರ ಜಾತ್ರಿ ಬಂದೈತಿ ಕಾತ್ರಿ, ಬಂದಿಲ್ಲೋ ನೀ ರಾತ್ರಿ. ಮಾಡುವುದೆಲ್ಲ ನೀನ ಮಾಡಿದಿ, ಸಿದ್ದಾಪುರ ಹುಡುಗನ ಅಳಗಾಲ ಹಚ್ಚಿದಿ, ಪ್ರೀತಿ ಪ್ರೇಮ ಹುಚ್ಚ ಹಿಡಿಸಿದಿ, ಕೈಯಾಗ ಸರಾಯಿ ಬಾಟ್ಲಿಯ ಕೊಟ್ಟಿದಿ. ಗೆಳೆಯ ಸೊಂಟ ಕುನುಸತಿ ಪುಲ್ಲ, ಮಾರಿಯ ಮ್ಯಾಗ ರಸ ರಸಗಲ್ಲ. ಗೆಳೆಯ ಸೊಂಟ ಕುನುಸತಿ ಪುಲ್ಲ, ಮಾರಿಯ ಮ್ಯಾಗ ರಸ ರಸ ಕುಲ್ಲ. ಗಳಿ ಬೀಳಿ ಪೋರಿ ವೈಯಾರಿ, ಬಾದಾಮಿ ಬನದ ಗಜಗೌರಿ, ಹಚ್ಚಿದಿ ಗಮ ಗಮ ಕಸ್ತೂರಿ, ಹರಿದಿತ್ತ ಹುಡುಗಿ ನಿನ್ನ ತಂಬೂರಿ. ನಾ ಕೊಟ್ಟ ಮುಗಮಟ ತಗದೇನ, ಬಡವನ ಪ್ರೀತಿಯ ಮರತೇನ. ನಾ ಕೊಟ್ಟ ಮುಗಮಟ ತಗದೇನ, ಬಡವನ ಪ್ರೀತಿಯ ಮರತೇನ. 3 ವರ್ಷದ ಗೆಳೆತನ 3 ದಿನದಾಗ ಮರತೇನ. 3 ವರ್ಷದ ಗೆಳೆತನ 3 ದಿನದಾಗ ಮರತೇನ. ನಾ ಕೊಟ್ಟ ಮುಗಮಟ್ಟ, ನಾ ಕೊಟ್ಟ ಮುಗಮಟ್ಟ, ನಾ ಕೊಟ್ಟ ಮುಗಮಟ್ಟ ತಗದೇನ, ಬಡವನ ಪ್ರೀತಿಯ ಮರತೇನ. ಎಲಿಗೆ ಸುಣ್ಣ ಬೇಡಿ ಎಲ್ಲವನ ಜಾತರ್ಯಾಗ, ಎಲಿಗೆ ಸುಣ್ಣ ಬೇಡಿ ಕರಿಯವನ ಜಾತರ್ಯಾಗ. ಕತಲಾಗ ನೀ ಕರಿತಿದ್ದಿ ಮೂರೊತ್ತು ರಾತರ್ಯಾಗ, ಕತಲಾಗ ನೀ ಕರಿತಿದ್ದಿ ಮೂರೊತ್ತು ರಾತರ್ಯಾಗ. ಮಮ ಟ್ಯೂನ್ ಚೇಂಜ್. ಏ
ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಮಾಡಿನಿ ಪ್ಯಾಸನ್ನ, ಹರೇದ ಹುಡುಗರ ಮುದುಕರಿಗೆಲ್ಲ ಕೊಟ್ಟೆನು ಟೆನ್ಷನ್ನ. ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಮಾಡಿನಿ ಪ್ಯಾಸನ್ನ, ಹರೇದ ಹುಡುಗರ ಮುದುಕರಿಗೆಲ್ಲ ಕೊಟ್ಟೆನು ಟೆನ್ಷನ್ನ.
ಗಳಿಬೀಳಿ ಪೋರಿ ವೈಯಾರಿ, ಬಾಬಾನಿ ಬನದ ಗಜಗೌರಿ, ಹಚ್ಚಿದಿ ಘಮ ಘಮ ಕಸ್ತೂರಿ, ಹರಿದಿತ್ತ ಹುಡುಗಿ ನಿನ್ನ ತಂಬೂರಿ.
ಹೌದು. ಆ. ಹೌದು.
ಬಿಡ ಮಾಮ, ಸೌಂಡ್ ಬಿಡ.
ಏ.
ಬಾದಾಮಿ ಬನದ ಗಜಗೌರಿ, ಹಚ್ಚಿದಿ ಘಮ ಘಮ ಕಸ್ತೂರಿ, ಹರಿದಿತ್ತ ಹುಡುಗಿ ನಿನ್ನ ತಂಬೂರಿ.
ಹದಿನೆಂಟು ವರ್ಷ ಜಾದು ಮಾಡಿದಿ, ಗುಳ್ಳೋ ನಾಟಕದ ಮಿಡಿಸಿದಿ. ಜಂತರ್ ಮಂತರ್ ಜಾದು ಮಾಡಿದಿ, ಗುಳ್ಳೋ ನಾಟಕದ ಮಿಡಿಸಿದಿ.
ಚಿನ್ನ ಮಲ್ಲಚ್ಚಿ ಗೋಕಕ್ಕ ಪಾಲ್ಸ ತಿರುಗಿದು ನೆನಪಿಲ್ಲ, ಗೋಕಕ್ಕ ಕರಗಕ ಬೆಳವ ಕುಂದ ತಿಂದಿದ್ದು ನೆನಪಿಲ್ಲ, ವಿನಾಯಕ ಪಾಟ್ಪುಟ ಜ್ಯೂಸು ರಸನ ಕುಡಿದಿದ್ದು ನೆನಪಿಲ್ಲ, ಹುಕ್ಕೇರಿ ಸರಕಲ ಪಾನಿಪುರಿ ಬೇಲ್ಪುರಿ ತಿಂದಿದ್ದು ನೆನಪಿಲ್ಲ, ತಿನ್ನುತ್ತಿದ್ದನೆಲ್ಲ ಅಂಗಸೆ ನನ್ನ ತಿಳ್ಕೊಬೇಡ ನನ್ನ ಹುಡುಗ, ಹೇಳ ಮಾಮ ನನ್ನ ನಿನ್ನ ನಡುವ ಜಿಗಜಿಗ ನೆನಪಿಲ್ಲ, ಅಚ್ಚೂರ ಹನುಮಪ್ಪ ಅಂಗಾರ ಕುಟುಂಬನ ನಾನಿನ್ನ ಬಿಡುದಿಲ್ಲ.
ನಾಟಕ ಮಾಡುವ ಪೋರಿ
ಹೌದು.
ಚಂದದ ಮಾವ ಬಾರಿ, ಎತ್ತಿ ತೋರಿಸ ತಾಳೋ ಗಗರಿ, ಹರೆಯದ ಹುಡುಗರು ಹೌಹಾರಿ.
ಆ? ಆ.
ಸಿದ್ದಾಪುರ ಜಾತ್ರಿ ಬಂದೈತಿ ಕಾತ್ರಿ, ಬಂದಿಲ್ಲೋ ನೀ ರಾತ್ರಿ. ಬಿಡ ಮಾಮ ಸೌಂಡ. ಹುಡುಗಿ ನೀ ಸಣ್ಣಾಕಿ, ನಿನಗಿಲ್ಲ ತಿಳವಳಕಿ, ನಾಟಕ ಮಾಡುವ ಪೋರಿ ಚಂದದಿ ಮಾರ್ಯಾಗ ಬಾರಿ, ಎತ್ತಿ ತೋರಿಸ ತಾಳೋ ಗಗರಿ, ಹರೆಯದ ಹುಡುಗರು ಹೌಹಾರಿ. ಸಿದ್ದಾಪುರ ಜಾತ್ರಿ ಬಂದೈತಿ ಕಾತ್ರಿ, ಬಂದಿಲ್ಲೋ ನೀ ರಾತ್ರಿ. ಸಿದ್ದಾಪುರ ಜಾತ್ರಿ ಬಂದೈತಿ ಕಾತ್ರಿ, ಬಂದಿಲ್ಲೋ ನೀ ರಾತ್ರಿ.
ನಡೂರಾಗ
ಹಿಂದ ಚಾಲು ಮಾಡ್ಯಾರಲ್ಲ
ಕಡದರ ಕಡಿಲಿ ಬರ್ತನ ಬೆನ್ನತ್ತಿ,
ನಿಮ್ಮಪ್ಪ.
ಮಂದ್ಯಾಗ ಹೇಳ್ತಿನ ಕೈ ಎತ್ತಿ, ಮನಸಾರೆ ಮಾಡೇಣ್ಯೋ ಪ್ರೀತಿ, ಏನಕ್ಕತಿಯಾಗಲಿ ಹುಡುಗ ನಿನ್ನ ಸಂಬಂಧ. ನಡೂರಾಗ ಕಡದರ ಕಡಿಲಿ ತರ್ತನ ಬೆನ್ನತ್ತಿ, ಮಂದ್ಯಾಗ ಹೇಳ್ತನ ಕೈ ಎತ್ತಿ, ಮನಸಾರೆ ಮಾಡೇನೋ ಪ್ರೀತಿ, ಏನಕ್ಕತಿಯಾಗಲಿ ಗೆಳೆಯ ನಿನ್ನ ಸಂಬಂಧ, ಏನಕ್ಕತಿಯಾಗಲಿ ಮಾವ ನಿನ್ನ ಸಂಬಂಧ.
ಕೈ ಕೈ ಹಿಡ್ಕೊಂಡ ತಿರುಗಾಡಿ, ಏನ ಚಂದಿತ್ತ ನಮ್ಮ ನಮ್ಮ ಜೋಡಿ, ಚಲಗಿತ್ತ ಜಮಖಂಡಿ.
ಹೌದಾ? ಆ.
ಕೈ ಕೈ ಹಿಡ್ಕೊಂಡ ತಿರುಗಾಡಿ, ಏನ ಚಂದಿತ್ತ ನನ್ನವ ಜೋಡಿ, ಜನಪಾದರ ಹುಡುಗಿ ಜಮಖಂಡಿ.
ಮುಟ್ಟಿಲ್ಲ ಗಂಡನ ಮಂಚ, ಕೂಡಿಲ್ಲ ಒಂದು ದಿವಸ, ಮೈಲಿಗೆ ಮಾಡಿಲ್ಲ ನನ್ನ ಮನಸ, ಮಾಡಲೆಂಗೋ ಗೆಳೆಯ ನಿನಗ ಮೋಸ, ಮಾಡಬೇಕು ಗೆಳೆಯ ನಿನಗ ಮೋಸ. ಮನಿಯಾಗ ದಿನವೂ ಜಗಳ, ಹೊಟ್ಟಿಗಿಲ್ಲ ಅನ್ನದಾಗಳ, ಊರಂತ ಬೈತಾರ ಬಾಳ, ಯಾರ ಮುಂದ ಹೇಳಲಿ ಗೋಳ, ತುಂಬಿ ಕಳಿಸ್ಯಾರ ಉಡಿಯ, ಹಿಡ್ದಂಗಾತ ಬೆಂಕಿ ಕಿಡಿಯ, ಗೆಳೆಯ ನೀ ಹೋದ್ರು ನೀ ನನ್ನ ಒಡೆಯ, ಇಲ್ಲಂದ್ರ ಮಣ್ಣಾಗಿ ಹೋಗತನ ಗೆಳೆಯ, ಇಲ್ಲಂದ್ರ ಮಣ್ಣಾಗಿ ಹೋಗತನ ಗೆಳೆಯ.
ಹಿಂದೆ ಚಾಲೂ ಮಾಡ್ತಾರು. ಬ್ಯಾಡ ಎಬ್ಸೋನು ಸಡ್ ಬಡಿ ನೋಡು.
ಏ ಸಡ್ ಬಡದ್ರ ಏನ್ ಕೊಡ್ತಿ?
ಸಾಕ್ ಸಾಕೇನ, ನೀ ಅಟ್ ಸೈಡ್ ನಿಂದ್ರ, ಆಮೇಲೆ ಹಿಂದಿನವ್ರು ಚಾಲು ಮಾಡ್ಯಾರ ಅಲ್ಲಿ ಲಘು ಮುಗಿಸ್ಬೇಕಂತೇಳಿ.
ಆಯ್ತು ಆಯ್ತು ಆಯ್ತು, ನನಗೂ ಗೊತ್ತೈತೆ.
ಸಾಕ್ ಸಾಕಾಗಿ ಹೋತ್ ನೋಡ್ರಿ ಈ ಡ್ರೈವರ್ಕಿ ಜೀವನ.
ಮೊಸರು ಬೇಕಿ
ಯಾಕಂದ್ರ ಒಂದ್ ಡ್ರೈವರ್ಕಿ ಡ್ಯೂಟಿ ಮುಗಿಸ್ಕೊಂಬಂದ್ ಮನಿಗೆ ಬರೋ ಟಾಳ್ಗೆನ ಸಾಕ್ ಸಾಕಾಗಿ ಹೋಗಿರ್ತೈತ್ರಿ. ಅಂಥದ್ರಾಗ ಫ್ಯಾಕ್ಟ್ರಿ ಕ್ರಾಸ್ನ್ಯಾಗ ಒಂದು ಗಾಡಿ ನಿಂತೈತೆ ಅಂತೇಳಿ ನಮ್ಮ ಮ್ಯಾಗಿನ ಸಾಹೇಬ್ ಫೋನ್ ಹಚ್ಚಿ ಬಿಡ್ತಾನ್ರಿ. ನಾವು ಹೆಂಗಾರ ಮಾಡ್ದತ್ತನ್ರಿ. ಫ್ಯಾಕ್ಟ್ರಿ ಕ್ರಾಸ್ನ್ಯಾಗ ಗಾಡಿ ತಂದು ಊರಾಗ ಹಚ್ಚಿದ ಕೂಡಲೇ ಊರಾನವ್ರ ಕಿರಿಕಿರಿ ರೀ. ಇವ ನಮ್ಮ ಡಾಕ್ಟರ್ ಗುರು ಕಾಕಾರಿ ಏನು ಕಡಿಮೆ ಐತ್ರಿ ಅವಂಗ. ನಮ್ಮ ಮನೆ ನಮ್ಮ ಚಿಗೋ ಒಂದು ಗಾಡಿ ಕೊಂಡು ಕೊಟ್ಟಾಳ, ಸೋಮ್ ಇರ್ಬೇಕಿಲ್ರಿ. ನಾ ತಂದು ಬಸ್ ಸ್ಟ್ಯಾಂಡ್ ಮುಂದೆ ಗಾಡಿ ಹಚ್ಚೋದು ತಡ ರೀ. ಲೇ ಮಗನ, ಗಾಡಿ ಏನ ನೀನ IT office ತೊಗೊಂಬರ್ತೀವೋ ನಾ ತೊಗೊಂಡು ಹೋಗ್ಲಿಕ್ಕೆ ಕೇಳ್ತಾನ್ರಿ. ಇದಕ್ಕ ರೀ ಆ ಬ್ಯಾಡ ಬ್ಯಾಡ ಅಂತೇಳಿ ಸುಮ್ಮ ಬಿಟ್ಟನ್ರಿ. ಅವ್ರು ಬಿಡ್ರಿ, ನಮ್ಮ ಕಲ್ಕಾಂಬ ರಾಜವನಾಗ ಏನಾಗೈತ್ರಿ, ರಗಡ್ ಪಂಚಾಯತಿ ಅಧ್ಯಕ್ಷ ಇದ್ದಾಗ ಹೊಡದ್ ಹೊಡದ್ ಗಾಡಿ ಎಲ್ಲ ಮೂವ್ ಮಾಡಿ ಹೋಗದಾನ್ರಿ. ಮತ್ತು ಮತ್ತೆ ಇಲ್ಲಿ ಗಾಡಿ ತಂದು ನಿಂದ್ರಿಸಿನಂದ್ರ ಅದು ಗಾಡಿ ಬೇಕಾತಾರ್ರಿ. ಅದಕ್ಕೆ ಅಂತೇಳಿ ಬ್ಯಾಡ ಅಂತೇಳಿ ನೋಡ್ರಿ ಕಂಡಕ್ಟರ್ ಡ್ಯೂಟಿಗೆ ಹೋಗ್ಬೇಕಂತೇಳಿ ಲೆಕ್ಕ ಹಾಕ್ಯನ್ರಿ. ಅಲ್ರಿ, ಈ ಮಗ ಹೆಂಗೆ ಕಂಡಕ್ಟರ್ ಡ್ಯೂಟಿ ಮಾಡ್ತಾನ ಅಂತ ತಿಳಿದ್ರೇನ್ರಿ? ಲಾಕ್ಡೌನ್ಯಾಗ 3 ತಿಂಗಳ ಕಂಡಕ್ಟರ್ ಡ್ಯೂಟಿ ಮಾಡಿ ಎಲ್ಲ ಅನುಭವಿಸೇ ಬಂದನ್ರಿ. ಆ ಟಿಕೆಟ್ ಟಿಕೆಟ್ ಹೋಗೋದಟ್ಟ ತಡ ರೀ. ಈಗ ಬಂದೈತ್ ನೋಡ್ರಿ ನುಡಿದಂತೆ ನಡೆದ ಸರ್ಕಾರ. ಏನ್ ಕೊಟ್ಟೈತ್ ನೋಡ್ರಿ, ಆಧಾರ್ ಕಾರ್ಡ್ ಫ್ರೀ, ಹೆಂಡತಿ ಟೂರ್ಗೆ ಗಂಡ ಬಾರ್ಗೆ. ಏನಂತಾರ ಗೊತ್ತೇನ್ರಿ? ನೀರು ಬಿಟ್ಟದೇನತ್ತೆ ಹೆಂಡತಿ ಫೋನ್ ಹಚ್ಚಿಳಂದ್ರ ಅವ ಹೇಳ್ತಾನ ಗಂಡ್ರಿ ನೀರು ಬಿಟ್ಟನತ್ತಾನ್ರಿ. ಇಲ್ಲೇ ಇರ್ತಾರ ರೆಸಾರ್ಟ್ನ್ಯಾಗ ಗ್ಲಾಸ್ನ್ಯಾಗ ನೀರು ಬಿಡ್ತಿರ್ತಾರ್ರಿ ಅವ್ರ. ಅದಕ್ಕೆ ಬ್ಯಾಡ ಅಂತೇಳಿ ಏನು ಮಾಡಿಬಿಟ್ಟಿವ್ರಿ ನಾವು ಸಮಾಧಾನ್ಲಿ. ಇಲ್ಲೇ ಒಂದು ಯಾವ್ದೋ ಬಂದೈತಿ, ಈಕಿನ ಒಂದು ಇಟ್ಟು ಅಳಿಗ್ಯಾಡ್ಸಿ ಈಕಿನ ಏನು ಲವ್ ಮಾಡ್ತಾಳ ಕೇಳೋಣ್ರಿ.
ಸಡ್ಡೊಡಿ ನೋಡುನು, ಸಡ್ಡೊಡಿ ನೋಡುನು.
ಮಾಸ್ತರ ಟೈಮ್ ಇಲ್ಲಿಗೆ ಸಡ್ ಹೊಡೆಯೋದು ಬಾ, ಟೈಮ್ ಮೀರ್ ಹೋಗೈತಿ. ಮೊಸರು ಬೇಕೇನ್ರಿ? ಮೊಸರು ಗಟ್ಟಿ ಗಟ್ಟಿ ಕೆನಿ ಕೆನಿ ಮೊಸರು ಯಾರಿಗ್ ಬೇಕ್ರಿ? ಪಟ್ ಪಟ್ ಬಂದೈತಿ ಕೊಟ್ ಚಟ್ ಚಟ್ ಕೊಟ್ಟ ಮಾಡ್ತ ನೋಡ ನಿನಗೆ ಕೆನಿ ಕೆನಿ ಮೊಸರು.
ಏ ಹುಡುಗಿ, ಏನ ನಿನ್ನ ಮೊಸರಿನ ರೇಟ, ಏನ್ ನಿನ್ನ ಗಡ್ಗಿ ರೇಟ?
ಏ ಹುಡ್ಗ, ಯಾಕ ಏನ್ ಅನ್ನತೈತಿ ನಿನ್ನ ಜೀವ? ಏ ಹುಡುಗಿ ಅಂತ ಕರ್ಯಾಕತ್ತಿ ಯಾಕ? ನನಗೆ ಹೆಸರತ್ತು ಏನಿಲ್ಲ ಅಂತ ತಿಳ್ಕೊಂಡೇನ ಮಗನ?
ಅಲ್ರಿ ಬಾಯಾರ, ಹುಡುಗಿ ಅನ್ಲಾರ್ದೇನು ಮುಪ್ಪಾನ ಮುದುಕಿ ಅನ್ಲಿ ನಿಮಗೆ? ಏನಂತ ತಿಳಿದ್ರಿ, ಮುಪ್ಪಾನ ಮುದುಕಿ ಅನ್ಲಿನ?
ಏ ಯಾಕ ಏನ್ ಅಣಾಕತೈತಿ ಜೀವ ಸಣ್ಣ ಕಡಿಯಾಕತೈತೇನ? ಯಾಕ ನಮ್ಮ ಅಪ್ಪ ನನಗೆ ಹೆಸರಿಟ್ಟನ ಹಡದು, ನನಗೂ ಒಂದು ಹೆಸರೈತಿ, ಹಂಗ ಹೆಸರಿಟ್ಟು ಕರಿಬೇಕಲ್ಲ.
ಹೌದ್ರಿ ಹೌದ್ರಾ? ನಿಮ್ಮ ಅಪ್ಪ ಯಾವಾಗ ಹೆಸರಿಟ್ಟಾನ್ರಿ? ಮೊನ್ನೆ ಡಿಲಿವರಿ ಆಗೈತಿ. ಅವ್ ಗೊಯ್ ಅಂತ ಗಿರ್ನ್ಯಾನ್ ಹಿಟ್ಟು ತಗೋದ ತೋ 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 ಆ ಆ ಮಾಡ್ರಿ ಮಾಡ್ರಿ, ನಾ ಏನು ಮಾತಾಡ್ನಿಲ್ಲಿ? ಇರ್ಲಿ ಇರ್ಲಿ, ಬರೋಬರಿ ಐತಿ. ನಿಮ್ಮ ಅಪ್ಪ ಹೆಸರು ನನಗೆ ಗೊತ್ತಿತ್ತಂದ್ರ ಅದ ಹೆಸರು ಗುಂಡ ನಿನ್ನ ಕರಿತೀನಿ, ಹೆಸರ ಗೊತ್ತಿಲ್ಲ ನನಗೆ.
ಹಂಗ ನನ್ನ ಹೆಸರು ಹೇಳಿ ಹುಡ್ಗ ನಿನಗ? ನನ್ನ ಹೆಸರ ಸಂಗವ್ವ ಅಂತ.
ಯಾವಾಗ ಇಟ್ರೆ ಯವ್ವ ಸಂಗವ್ವ ಅಂತ ಹೇಳಿ.
ಹಂಗಾದ್ರ ನಿಂಗವ್ವ ಅಂತ.
ನಿಂಗವ್ವ ಆಯ್ರಿ, ಇರ್ಲಿ ಇರ್ಲಿ.
ಆ ಅಂದಂಗ ನಿನ್ನ ಹೆಸರು ಏನಂತ ಹೇಳ್ತೇನೆ ನನಗ?
ನನ್ನ ಹೆಸರು ಯಾವ ಊರ್ದಾಗ ಹೇಳ್ತಾರ ಹೇಳೇನ? ಸಣ್ಣದೊಂದು ಸ್ವರಾಜ್ ಟ್ರ್ಯಾಕ್ಟರ್ ತಗೊಂಡ ಇಡೀ ಕಡಿಮೆ ಅಂದ್ರು ಏಳೆಂಟು ಹಳ್ಳಿಯಾಗ ಬಿತ್ತಾಕ ಹೊಕ್ಕನ. ಹಿಂದ ನೋಡೋದತ್ತಿ, ಮುಂದೆ ಹೊಡಿದೈತಿ. ತಪಾರ್ ತಿಳ್ಕೊಬೇಡ, ಅಪಾರ್ ತಿಳ್ಕೊಬೇಡ ಗಾಡಿ. ಯಾಕಂದ್ರ ಹಿಂದ ಬಿತ್ತು ಕೂರ್ಗಿರ್ತೈತೆ, ಮುಂದೆ ಟ್ರ್ಯಾಕ್ಟರ್ ಇರ್ತೈತಿ. ಮುಂದೆ ಕುಡ್ಸಾಲ ಆಗ್ಬಾರ್ದು. ಇಲ್ಲಿ ಹಿಂದೆ ಕಾಳು ಬೀಳ್ತಾವಲ್ಲ, ಬೀಜ ಬೀಜ ಬೀಳ್ತಾವಿಲ್ಲ ನೋಡ್ಕೋತ ಹೊಡಿತಿರ್ತೀವಿ.
ಅಲ್ಲ ಹಚ್ಚಿರೇನ್ರಿ?
ಏ ಅಚ್ಚೇನ್ ದೋಸ್ತ, ಅಲ್ಲ ಹುಡ್ಗ, ನನ್ನ ಹೆಸರ ನಿನಗ್ ಗೊತ್ತಿಲ್ಲ ಅಂದ್ರನ ಈ ಊರ ಅಲ್ಲ ಅಂದಂಗ ಆತ್ ಬಿಡ್ನಿ.
ಹುಷಾರದಿ.
ನಾನು ಇದಾವ್ರಿ, ಯಾಕಂದ್ರ ಇಲ್ಲಿ ಭಾಳ ಇರುದಿಲ್ಲ.
ಮತ್ತೆ ಎಲೆ ಸುಡುಗಾಡ್ದಾಗ ಇರ್ತೇನ ಮತ್ತ?
ಛೇ ಛೇ, ಇದ ನೋಡ್ರಿ ಅಪಾರ ತಿಳ್ಕೊಂಡದ. ಸುಡ್ಗಾರ್ದ ಯಾಕಿರುಣ್ರಿ? ಊರ್ ಕಂಡಲ್ಲಿ ಊಟ, ನೀರ್ ಕಂಡಲ್ಲಿ ಜಳಕ, ನಿಮ್ಮಂತ ಹರೇದ್ ಹುಡುಗ್ಯಾರ ಕಂಡಲ್ಲಿ ಪಾವ್ ಪಾವ್ ಹಾರ್ನ ಹೊಡ್ಕೊತ್ ಹೋಗು ಡ್ರೈವರ್. ಅದನ್ನ ಡ್ರೈವರ.
ಅಂತೂ ಇಂತೂ ನೀ ಡೈವರ ಹೋಗ್ಲಿ ಬಿಡ. ಕಮ್ಗ ಇವ್ ಡೈವರ್ ಅಂತ ಇವನ್ ಹೆಂಗಾರ ಮಾಡಿ ಕಮ್ಗ ಇವನ್ ಸಂಬಳ ಎಲ್ಲ ನನಗ ಆಯ್ತು ಆಕತಿ ಅಂದ ಹುಡ್ಗ. ನೀ ಡೈವರ್ ನನಗ ಬಾಳ ಬಾಳ ಖುಷಿ ಆಯ್ತು ನೋಡ.
ಇರ್ಲಿ, ನಿನಗಟ್ ಒಳಗ್ ಒಳಗ್ ಮಾತಾಡೋದು ಏನಾರ ಐತೇನ್ ಚಟ?
ಏನಂದೆ? ಇಲ್ಲ, ನಂದ್ಯಾಕಿರ್ತೈತಿ?
ಹಂಗಾರ ನೀ ಒಂದು ಹಳಿಗೆ ಗುಳಿಗೆ ತಗೋ, ಅದ ನಿಂದಿರ್ತೈತಿ. ಇದ ನಿಂದಿರ್ತೈತಿ ಅದ್ ನಿಂದ್ರಂಗಿಲ್ಲನ?
ಏ ಏನ ಏ ಕಿಸ್ಬಾಯಿ ಅಂತದೆಲ್ಲ ನನಗೇನು ಬಂದಿಲ್ಲ ರೋಗ, ಬೇಕಾದ್ರೆ ನೀನ ತಗೊಂಡ್ ಡಬ್ಬಿಳು.
ಏ ಮೊನ್ನೆ ನಾನು ಒಂದಿಟ್ಟ ಕಳ ಕರೆವೈ ಜಾತ್ರೆಗ ದೇವ್ರಿಗೆ ಮಾಡಿದ್ರ ಊಟಕ್ಕೆ ಹೋಗಿದ್ನ್ಯಾ, ಕಟ್ ಜಾಸ್ತಿ ಹಾಕಿಬಿಟ್ರು.
ಹಾ ಹಾ
ಏನು ಕೆರಿ ಒಡ್ಡಿಗೆ ಓಡ್ಕೋತ ಓಡ್ಕೋತ ಹೋದವ್ನಿಗೆ ಏನು ಪ್ಯಾಂಟ್ ಕಳ್ಯಾಕಿಲ್ಲ. ಒಟ್ಟು ಕೆರಿ ಒಡ್ಡು ಒಡೋದು ಈ ಕಾಡಿ ಬಂದೈತಿ ಅಲ್ಲಿ ಪ್ಲಾಟ್ ಕಡೆ. ನಾನು ನೋಡಿ, ನಿಮ್ಮ ಮನೆ ಕಡೆ ಏನಾರು ಬಂದಿತ್ತನ?
ಏ ಏನೇನ ಹುಗುದು ಬಂದು ಹುಗ್ಗಿ ಉಣಲಿ ಏನು ಬರ್ಗೆಟ್ ನಿಂತಿಲ್ಲ ಯಾಕ? ಅದ್ಯಾಕ ನಮ್ಮ ಮನಿಕ್ ಬರ್ತೈತಿ?
ಛೇ ಛೇ, ಬರ್ಗ್ಯಾಡ್ರಾಗ ಜೀವನ ನಡಿತೈತಿ. ಇರ್ಲಿಕ್ಕನ ಕೆಲಸ ಇಲ್ಲ. ಹೋಗಿ ಹೋಗಿ ಒಂದು ಕಮ್ ಬಂದು ಹೋಗಿ ಹಿಂದಲ್ಲಿ ಮಾವು ಚಾಲೂ ಮಾಡ್ಯಾರ.
ನಡುವೂರಾಗ ಕಡದರ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗನಲ್ಲ, ನಾ ತಿಳಿದಂಗ ಹಗರಿಲ್ಲ. ಹರಿ ಕಿಚ್ಚಿಗಿರಿಗಿಲೆ.
ನಡುವೂರಾಗ ಕಡದರ ಕಡಿಲಿ ತರತಿನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗನಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ, ಯಾರಂಜಿಕೆ ನನಗಿಲ್ಲ. ಕೈ ಮಾಡಿ ಕರಿತೀನಿ ಕಡೆದಾಗಿ ಬಾರ ನನ್ನ ಹಿಂದಿಂದ, ಗೆಳತಿ ನೋಡೋಣ ಮುಂದಿಂದ, ಸಜ್ಜಾಗಿ ನಿಂತನ ನಾಯಿಂದ. ಏನಕ್ಕತಿ ಹಗಲಿ ಗೆಳತಿ ನಿನ್ನ ಸಂಬಂಧ, ಏನಾಗತೈತಿ ಹಗಲಿ ಗೆಳತಿ ನಿನ್ನ ಸಂಬಂಧ. ಊರಿಗೂರ ಬೆನ್ನ ಹತ್ತಿರು ತಿರುಗಿ ನೋಡದಾಕಿ, ನನ್ನ ಮುದ್ದ ಮನಸ ಕದ್ದ ಪ್ರೀತಿ ಮಾಡಿದಾಕಿ. ಜೋಡನ ಹೆನಲ ಬಿಟ್ಟುಕೊಂಡು ಸಾದಿಗೆ ತಿನ್ನ ಹೋದಾಕಿ, ಹೈಸ್ಕೂಲ ಚೂಡಿ ಮ್ಯಾಲ ಗೆಳತಿ ಚಂದ ಕಾಣಾಕಿ. ಯಾರದ ಕಣ್ಣ ಬಿತ್ತ ನಮ್ಮ ಪ್ರೀತಿ ಮ್ಯಾಗ, ಆಗದ ಮಂದಿ ನಮ್ಮಲ ಗೆಳತಿ ಬಾಳ ಹಂಬಲ, ನನ್ನ ಬಾಳ ಏಳು ಆಗೈತಿ ಹೋದ ಮ್ಯಾಲ. ನಡುವೂರಾಗ ಕಡದರ ಕಡಿಲಿ ತರತೇನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗನಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ, ಯಾರಂಜಿಕೆ ನನಗಿಲ್ಲ. ಬುಲೆಟ್ ಗಾಡಿ ಸೌಂಡ ಕೇಳಿರ ಓಡಿ ಬರುವಾಕಿ, ಹೈಸ್ಕೂಲ ಚೂಡಿ ಮ್ಯಾಲ ಗೆಳತಿ ಚಂದ ಕಾಣಾಕಿ. ನಮ್ಮ ಅವ್ವಗ ಹತ್ತಿ ಅತ್ತಿ ಅಂತ ಕರಿಯಾಕಿ, ಅವ್ವ ಅಪ್ಪನ ಮರೆಯುವಂಗ ಪ್ರೀತಿ ಕೊಟ್ಟಾಕಿ. ನನ್ನ ನಿನ್ನ ಜಾತಿ ಬ್ಯಾರೆ ಆದರ ಪ್ರೀತಿ ಒಳಗ ಇಬ್ಬರು ಕುಡ್ಸಾನ ಹಾಗೆಯರು. ಯಾವ ಜನ್ಮದ ಪುಣ್ಯದ ಫಲವು ದೇವತೆಯಂಗ ನೀ ನಡುವೂರಾಗ ಕಡದರ ಕಡಿಲಿ ಕರತಿನ ಬಿಡುದಿಲ್ಲ. ಸುಂದರ ಜಾತಿ ಮಗನಲ್ಲ, ನಾ ತಿಳಿದಾಗ ಹಗರಿಲ್ಲ. ಲಾ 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 ಲಾ.
ಏ ಅಡ್ದಮ್ ಪಡ್ದಮ್ ಜಡ್ದಮ್ ಗಡಬಡ ಐಸ್ ಕ್ರೀಮ್ ಸ್ವಾಹ. ನೀವು ನಾವು ಏನಾರು ತಿಂದೀವ, ಕಚ ಕಚ ಕಾಲ ತುಳ್ದಿಲ್ಲ ಒಟ್ಟ. ಅಯ್ಯೋ ಬಾಳೆ 7 11 ಆತು. ಬಿಸಿ ರೊಟ್ಟಿ ಬಂದ ಅದು. ಏ ಬಿಸಿ ರೊಟ್ಟಿ ಬಂದ ಅದು, ಬಿಸಿ ರೊಟ್ಟಿ ಬಂದ ಅದು.
ಓಯ್, ನಮ್ಮಂತರ ಕೈಯ ಸಿಕ್ಕ್ರ ಹಂಗ ಕಚ್ಚಿ ಪಿಚಿನ ಹಾಕಿರ್ ನೀವು.
ಆ, ಬರಬರಿ. ನೀವು ರೇಸಿನ ಕುದುರೆ ಇದ್ದಂಗ, ನಾವು ಸರ್ತಿನ ಗೂಳಿದ್ದಂಗ. ನಿಮ್ಮನ್ನ ಕಾಂಚ ನಮ್ಮ ಕಾರ್ಯ ಸಿದ್ಧಿರಸ್ತು. ನಾವು ಹೆಂಗೈತಿ ಗೊತ್ತೇನ? ಹಸರ್ ನಿಶೆನೆ ತರ ಕಟ್ಟ ಬಿಡ್ತಾರ. ಅದೆಲ್ಲ ಮಾಸ್ತರ್ ಹೇಳ್ತಾರ. ಪೇಮೆಂಟ್ ಆತೈತಿ ಮಾಸ್ತರ್ ಇವತ್ತ.
ಆದ್ರ ಮತ್ತ ಆಗೈತಲ್ಲ ಈಗ ಸದ್ದಕ ನೀನು ನೋವು.
ಕರೆ ಕರೆನ ಕರೆನ ಕರೆನ.
ಮಾಸ್ತರ.
ಮಾಸ್ತರ.
ಇನ್ನೊಂದು ಜಾಡ್ಸ ಅವಂಗ ಸಮಾಧಾನ ಆಗಿಲ್ಲ.
ಜಾಡ್ಸ್ ಮಾಸ್ತರ್. ಇನ್ನೊಂದ್ ಜಾಡ್ಸ್.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮಣಿಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ಹುಟ್ಟಿದ ಊರಿಗೆ ಹೋದರೆ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿ ಆಗಿ ನಾ ದೂರ, ನಿನ್ನ ಸಲುವಾಗಿ ತಂದೆ ತಾಯಿ ಆಗಿ ನಾ ದೂರ. ಕನಸಿನ್ಯಾಗ ಕರೆದಂಗ ಆ ನನ್ನ ಗೆಳೆಯರ, ಆ ನನ್ನ ಗೆಳೆಯರ. ಹುಟ್ಟಿದ ಊರಿಗೆ ಹೋದರೆ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮಣಿಗೆ ಹೋಗಿ ನೆಟ್ಟಗ ಮಾಡದು ಸಂಸಾರ. ಕೊಡ್ಸೋದ ಕಾಲಗಜ್ಜಿ ಕೈಯಾರ ಒಗದನ ಬಲಿಯಾಗ, ಮಂದಿಯ ಮಾತ ಮನಗಂಡ ತುಂಬಿಕೊಂಡು ಈ ನಿನ್ನ ತಲಿಯಾಗ.
ಹಚ್ಚ ಚುಚ್ಚ ಮಂದಿ ಹಚ್ಚ ಚುಚ್ಚ ಮಾಡಿರ ಹಚ್ಚದಂಗ ಆಕ ತಲಿಗೆ. ಸುಳ್ಳಂದ ಸತ್ತಂದ ಹೇಳುವ ಮಂದಿಗೆ ಯಾಕ ಕಥೆಯ ನೋಲಿಗೆ. ಸಿಗರೇಟ್ ಸೇತೀನಿ, ಸೆರೆ ಕುಡಿತೀನಿ, ಅದು ನಿನಗೆ ಗೊತ್ತೈತಿ. ಸಚಿನವನಾಗಲ್ಲ, ರಚಿನವನಾಗಲ್ಲ, ಬಡತನ ಬಾಳೈತಿ. ಮಣಿದೇವರಾಣಿ ಮಾಡಿ ಮನಸ್ಸಿಂದ ಗೆಳತನ, ಮೋಸ ಮಾಡಿಲ್ಲ ಗೆಳತಿ, ಮೋಸ ಮಾಡಿಲ್ಲ ಯಾಕಳತಿ. ಹುಟ್ಟಿದ ಊರಿಗೆ ಹೋದರೆ ನನ್ನ ಕಟ್ಟಿ ಬಡಿತಾರ. ಲಾಲ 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 ಲಾಲ.
ಪುಣ್ಯ ಹತ್ಲಿವ.